ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಭಾರತಕ್ಕೆ ತುಂಬಾ ಅಮೂಲ್ಯವಾದ ಸಂಗತಿಗಳು ಹೇಳ್ಕಂದ್ರೆ, ಒಂದು ಎಂಟರ್ಟೈನ್ಮೆಂಟ್ ಆದ್ರೆ ಇನ್ನೊಂದು ರಾಜಕೀಯವಾಗಿ. ಮುಖ್ಯವಾಗಿ ಮೊದಲನೇದಾಗಿ ಎಂಟರ್ಟೈನ್ಮೆಂಟ್ ಬಗ್ಗೆ ಮಾತಾಡೋಣ. Sports, cricket, T twenty world cup ನಡೀತಾ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇವತ್ತು ನಮ್ಮ ಸಂಪ್ರದಾಯಕ ಎದುರಾಳಿ, ನಮ್ಮ ಎದುರಾಳಿ ಅಂದ್ರೆ ಬಿಗ್ ಫೈಟ್ ಅಂದ್ರೆ ಯಾವತ್ತಿಗೆ ಇಡೀ ಪ್ರಪಂಚದಲ್ಲಿ ಕ್ರಿಕೆಟ್ ಮ್ಯಾಚ್ ಇರುತ್ತೆ, ಒಂದು ವರ್ಲ್ಡ್ ಕಪ್ ಇರುತ್ತೆ ಅಂದ್ರೆ ಅದು ಪಕ್ಕ ಪಾಕಿಸ್ತಾನ ಇಂಡಿಯಾ ಆಪೋಸಿಟ್ ಆಗ್ಲೇಬೇಕು, ಮ್ಯಾಚ್ ನಡಿಲೇಬೇಕು, ಭಾರತ ಗೆಲ್ಲೇಬೇಕು, ಆ ರೀತಿಯಾಗಿರುತ್ತೆ. ಖಂಡಿತವಾಗ್ಲೂ ಇನ್ನು ಯಾವುದೇ ದೇಶಗಳು ಎರಡು ಆಪೋಸಿಟ್ ಇದ್ದಾಗ ಇಷ್ಟು ಕ್ರೇಜು ಯಾವ ಟೀಮಿಗೂ ಬರಲ್ಲ, ಯಾವ ಮ್ಯಾಚ್ಗೂ ಬರಲ್ಲ. ಬಟ್ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ ಅಂದ್ರೆ ಮಾತ್ರ ಆ ಮ್ಯಾಚ್ಗೆ ಒಂದು ಕಳೆ ಬರುತ್ತೆ, ಆ ವರ್ಲ್ಡ್ ಕಪ್ಗೆ ಒಂದು ಕಳೆ ಬರುತ್ತೆ ಅಂದ್ರೆ ಯಾವುದೇ ಸಂದೇಹ ಇಲ್ಲ. ಖಂಡಿತವಾಗ್ಲೂ ವರ್ಲ್ಡ್ ಕಪ್ ಶುರುವಾಗಿ ಒಂದು ವಾರ ಆಗಿರ್ಬೋದು, ಹತ್ತು ದಿನ ಆಗಿರ್ಬೋದು, ಬಟ್ ಇವತ್ತು ಚಾಲನೆ ಸಿಗುತ್ತಂದ್ರೆ ಯಾವುದೇ ಅನುಮಾನ ಬೇಡ ಗುರು. ಆ ರೀತಿಯಾಗಿ ಏನಕ್ಕಂದ್ರೆ I C S C ಅವರು ಯಾವಾಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅರೇಂಜ್ ಮಾಡಿದ್ರು, ಅದು ಅಮೆರಿಕದಲ್ಲಿ ನಡೀತಾ ಇದೆ, ನ್ಯೂಯಾರ್ಕ್ ಅಲ್ಲಿ ಇವತ್ತಿನ ಮ್ಯಾಚ್. ಯಾವುದೇ ಒಂದು ಸ್ಟೇ ಒಂದು ಒಂದು ಟೂರ್ನಮೆಂಟ್ ಸ್ಟಾರ್ಟ್ ಆದಾಗ, ಒಂದು ಮ್ಯಾಚ್ ಒಂದು ಸ್ಟೇಡಿಯಂ ಅಲ್ಲಿ ಆದಾಗ ಫ್ಯಾನ್ಸ್ ಬರ್ತಾರೆ, ಪ್ರೇಕ್ಷಕರಲ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ. ಬಟ್ ಅಷ್ಟೊಂದಲ್ಲಿ ಅಮೆರಿಕದಲ್ಲಿ ಫ್ಯಾನ್ಸ್ ಯಾರು ಹೋಗ್ತಾ ಇಲ್ಲ ಕ್ರಿಕೆಟ್ ಮ್ಯಾಚ್ ನೋಡಕ್ಕೆ. ಬಟ್ ಇವತ್ತು ಮಾತ್ರ ಸ್ಟೇಡಿಯಂ ಅಂತೂ ಖಾಲಿನೇ ಇರಲ್ಲ ಗುರು, ಖಂಡಿತವಾಗ್ಲೂ ತುಂಬಿರುತ್ತೆ. ಕಾರಣ ಇಂಡಿಯಾ ಪಾಕಿಸ್ತಾನ ಮ್ಯಾಚ್. ಬದ್ಧ ಶತ್ರುಗಳು ನಮಗೆ ಪಾಕಿಸ್ತಾನ, ನಮ್ಮ ಭಾರತದ ಮೇಲೆ ಇವತ್ತು ಮ್ಯಾಚ್ ಇದೆ. ಖಂಡಿತವಾಗ್ಲೂ ಭಾರತ ಗೆದ್ದೇ ಗೆಲ್ಲುತ್ತಂತ ಎಲ್ಲರ ಅಭಿಮಾನಿಗಳ ಒಂದು ಆಶಯ ಹಾಗೆ ಆಗುತ್ತೆ. ಇನ್ನೊಂದು ಇಲ್ಲಿ ವಿಶೇಷವಾಗಿ ನಾನು ಮೊದಲನೇ ಹೇಳಿದೆ, ಮತ್ತು ಭಾರತಕ್ಕೆ ಎರಡು ಅಮೂಲ್ಯವಾದ ಸಂಗತಿಗಳು ಹೇಳಂತ, ಒಂದು ರಾಜಕೀಯ ಅಂತ ಹೇಳಿದೆ, ಇನ್ನೊಂದು ಸ್ಪೋರ್ಟ್ಸ್ ಅಂತ ಹೇಳಿದೆ. ಸ್ಪೋರ್ಟ್ಸ್ ಬಗ್ಗೆ ಮಾತಾಡಿದೆ. ಯಾಕೆ ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರದ್ದು ಪ್ರಮಾಣ ಸ್ವೀಕಾರ ಮಾಡ್ತಾ ಇದ್ದಾರೆ. ಎನ್ ಡಿ ಎ ಇಂದ ಗೌರ್ಮೆಂಟ್ ಫಾರ್ಮ್ ಆಗುತ್ತೆ ಇವತ್ತು, ಬಿಜೆಪಿ ಕಡೆಯಿಂದ ಮತ್ತು ಎನ್ ಡಿ ಎ ಮಿಶ್ರ ಸಮ್ಮಿಶ್ರ ಪಕ್ಷಗಳೆಲ್ಲ ಸೇರಿ ಒಂದು ಸರ್ಕಾರ ರಚನೆ ಮಾಡ್ತವೆ. ಇದೊಂದು ಈ ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡಿ. ಇನ್ನ ಮುಖ್ಯವಾಗಿ ಮ್ಯಾಚ್ ಬಗ್ಗೆ ಮಾತಾಡೋಣ. ಖಂಡಿತವಾಗಲೂ ಪಾಕಿಸ್ತಾನ ಭಾರತ ಅಂತ ಮ್ಯಾಚ್ ಕಂಪೇರ್ ಮಾಡಿದಾಗ, ಒಂದು ಟೀಮ್ ಕಂಪೇರ್ ಮಾಡಿದಾಗ ಎರಡು ಟೀಮ್ಗಳು ಸ್ಟ್ರಾಂಗ್ ಏನೇ ಇದಾವೆ. ಬಟ್ ಕಂಪೇರ್ ಮಾಡಿದಾಗ ನಮ್ಮ ಬ್ಯಾಟಿಂಗ್ ಲೆಂತ್ ತುಂಬಾ ಚೆನ್ನಾಗಿದೆ, ಬ್ಯಾಟಿಂಗ್ ಆರ್ಡರ್ ಚೆನ್ನಾಗಿದೆ. ಬಟ್ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ ಗುರು. ಈ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ ಶುರುವಾದಾಗ ಅಮೆರಿಕ ಒಂದು ಶಿಶು ಅಂತ ಹೇಳ್ತೀವಿ ಕ್ರಿಕೆಟ್ ಒಂದು ಇದರಲ್ಲಿ ಈಗ ತಾನೇ ಬಂದಿರ್ತಾರೆ ಅವರು, ಈಗ ತಾನೇ ಇದೇ ಮೊದಲೇ ವರ್ಲ್ಡ್ ಕಪ್ ಆಡ್ತಾ ಇದೆ ಅಮೆರಿಕ. ಅಂತದ್ರಲ್ಲಿ ಪಾಕಿಸ್ತಾನ ಸೋಲ್ಸಿದೆ, ಸೋತೆ ಹೋಗ್ಬಿಟ್ರು ಸೂಪರ್ ಓವರ್ ಅಲ್ಲಿ. ಅದು ಪಾಕಿಸ್ತಾನ ವಿರುದ್ಧ ಅಮೆರಿಕ ಗೆದ್ದೇ ಬಿಡ್ತು ಯು ಎಸ್ ಎ. ಆದ ಕಾರಣ ಯಾವುದೇ ಟೀಮ್ ಒಂದು ಚಿಕ್ಕ ಒಂದು ಇದ್ರುಗಳು ತಗೋಕ ತೆಗೆದಾಕಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಪಾಕಿಸ್ತಾನಕ್ಕೆ ಇವತ್ತು ಮಾಡಿಲ್ಲವೇ ಮಡಿ ಪಂದ್ಯ ಕಂಪಲ್ಸರಿ ಗೆಲ್ಲೇಬೇಕು. ಗೆಲ್ಲಿಲ್ಲ ಅಂದ್ರೆ ಅವರು ಸೂಪರ್ ಏಟ್ ಬರೋಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಭಾರತದ ಮೇಲೆ ಹೇಗಾದ್ರೂ ಮಾಡಿ ಗೆಲ್ಬೇಕಂತ ಆಲೋಚನೆ ಮಾಡ್ತಾ ಇದೆ ಪಾಕಿಸ್ತಾನ. ಆದ್ರೂ ನಮ್ಮ ಭಾರತವ್ರು ಬಿಡದೇ ಇಲ್ಲ ಗುರು ಅಂತ. ಇಲ್ಲಿ ಮುಖ್ಯವಾಗಿ ಪಾಕಿಸ್ತಾನ ಅಂತ ಮ್ಯಾಚ್ ಬಂದಾಗ ಕಿಂಗ್ ವಿರಾಟ್ ಕೊಹ್ಲಿ ಮಾತ್ರ ಯಾವತ್ತಿಗಾಗ್ಲಿ ಅವ್ರ ಮೇಲೆ ಸಖತ್ ಫಾರ್ಮ್ ತೋರಿಸ್ತಾರೆ, ಸಖತ್ ಸ್ಟ್ರೈಟ್ ಟ್ರ್ಯಾಕ್ ಇರುತ್ತೆ. ಯಾವ ಮ್ಯಾಚ್ ಅಲ್ಲೂ ಅತಿ ಕಡಿಮೆ ಸ್ಕೋರ್ಗೆ ಔಟ್ ಆಗೋದೇ ಇಲ್ಲ. ಅದು ಎಸ್ಪೆಷಲಿ ಪಾಕಿಸ್ತಾನ ಮೇಲೆ ಫಸ್ಟ್ ಮ್ಯಾಚ್ ಅಲ್ಲಿ ಔಟ್ ಆಗಿದ್ರು, ಮತ್ತೆ ಆ ಮ್ಯಾಚ್ ಈ ಮ್ಯಾಚ್ ಮೇಲೆಲ್ಲ ಕಸ್ತಿ ತೀರ್ಸ್ಕೋಬೇಕು ತಾನೆ. ಖಂಡಿತವಾಗ್ಲೂ ಕಿಂಗ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಓಪನರ್ ಬರ್ತಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ, ಅಭಿಮಾನಿಗಳ ಆಶಯ. ಇನ್ನ ಪಾಕಿಸ್ತಾನ ಅಂತ ಬಂದ್ರೆ ಸ್ವಲ್ಪ ಬೌಲಿಂಗ್ ಅಲ್ಲಿ ಮಾತ್ರ ಚೆನ್ನಾಗಿದೆ, ಬಟ್ ಬ್ಯಾಟಿಂಗ್ ಅಲ್ಲಿ ಯಾರು ಫಾರ್ಮ್ ಅಲ್ಲಿ ಇಲ್ಲ ಗುರು ಅಂತ ಹೇಳ್ಬೋದು. ಏನಕ್ಕಂದ್ರೆ ಮೊದಲನೇ ಹೇಳಿದೆ, ಯು ಎಸ್ ಎ ಮೇಲೆ ಸೋತಂದ್ರೆ ನಾವು ಯಾವ ಫಾರ್ಮ್ ಅಲ್ಲಿ ಇರ್ತಾರ ಅಂತ ಲೆಕ್ಕ ಹಾಕಿ ಖಂಡಿತವಾಗ್ಲೂ ಇದಂತೂ ಬೌಲಿಂಗ್ ಪಿಚ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಹೈಯೆಸ್ಟ್ ಸ್ಕೋರ್ ಬರ್ತಾ ಇಲ್ಲ. ನಮ್ಮ I P L ನೋಡಿದ್ರೆ ತುಂಬಾ ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಂಬತ್ತು, ಇನ್ನೂರು ನಾರ್ಮಲ್ ಸ್ಕೋರ್ ಆಗಿತ್ತು. ಬಟ್ ಅಲ್ಲಿ ನೂರ ಐವತ್ತು, ನೂರ ಇಪ್ಪತ್ತು ಹೊಡೆದಿದೆ. ತುಂಬಾ ಕಷ್ಟ ಆಗ್ತಾ ಇದೆ ಅಮೆರಿಕದಲ್ಲಿ. ಎಲ್ಲ ಬೌಲಿಂಗ್ ಪಿಚ್ ತರ ಮಾಡಿಬಿಟ್ಟಿದ್ದಾರೆ ಯು ಎಸ್ ಎ ಅವರು. ಆದ ಕಾರಣ ಇವತ್ತಿನ ಮ್ಯಾಚ್ ತುಂಬಾ ಕುತೂಹಲಕಾರಿ ಇರುತ್ತೆ. ಎಸ್ಪೆಷಲಿ ಸ್ಪಿನ್ನಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದೆ. ಅಲ್ಲಿನ ಪಿಚ್ ರಿಪೋರ್ಟ್ ಮತ್ತೆ ನಿಮ್ಗೆ ಈ ಮ್ಯಾಚ್ ಯಾವ ರೀತಿ ಅನಿಸ್ತಾ, ನೀವೆಲ್ಲ ಎಂಜಾಯ್ ಯಾವ ರೀತಿ ಎಲ್ಲ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಎಲ್ಲರ ಆಶಯ ಒಂದೇ, ನಮ್ಮ ಭಾರತ ಗೆಲ್ಲಲಿ ಅಂತ. ಗೆಲ್ಲಲೇ ಗೆಲ್ಲಬೇಕು, ಗೆದ್ದೆ ಗೆಲ್ಲುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.